ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮೂಡ ಹಗರಣದ ಕಲಾಪ ಇಂದು ಮಧ್ಯಾಹ್ನ ನ್ಯಾಯಾಲಯದಲ್ಲಿ ಆರಂಭವಾಗಿದೆ. ಕಲಾಪದ ಪ್ರಮುಖ ಅಂಶಗಳೇನು?
ಸಿದ್ದರಾಮಯ್ಯ ಅವರು ಹಾಕಿದಂತ ಸಲ್ಲಿಕೆಯಾದಂತಹ ರಿಟ್ ಅರ್ಜಿಯ ಬಗ್ಗೆ ಮೂರನೇ ಬಾರಿ, ಮೂರನೇ ದಿನ, ಕಂಟಿನ್ಯೂಸ್ 3 ದಿವಸ ಅಲ್ಲ, ಒಟ್ಟು ಈ ಕಳೆದ ಒಂದು 10-12 ದಿನಗಳಲ್ಲಿ ಮೂರನೇ ದಿನ ವಾದ ಮಂಡನೆ ಆಗ್ತಾ ಇದೆ. ಇವತ್ತಿನ ವಾದ ಮಂಡನೆ ಅಂತಂದ್ರೆ ವಿಶೇಷ ದೂರುದಾರರು ಯಾರಿದ್ರು ಸ್ನೇಹಮಯಿ ಕೃಷ್ಣ ಅವ್ರಿಗೂ ಸಹ ರಾಜ್ಯಪಾಲರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಅವರ ಪರವಾಗಿ ನ್ಯಾಯವಾದಿ ಕೆ.ಜಿ. ರಾಘವನ್ ಅವರು ವಾದವನ್ನು ಮಂಡನೆ ಮಾಡ್ತಾರೆ. ಅದು ಏನು ಕಲಾಪ ಶುರುವಾದಾಗಿಂದ ಇದುವರೆಗೂ ಸಹ ಅವರೇ ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಈ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ವಾದ ಮಂಡನೆ ಆಗ್ತಾ ಇದೆ. ಇನ್ನೂ ಅಲ್ಲಿ ಅವ್ರ ವಾದ ಏನೂ ಮುಗಿದಿಲ್ಲ, ವಾದ ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವ್ರ ವಾದದಲ್ಲಿ ಇರ್ತಕ್ಕಂಥ ಬಹಳ ಪ್ರಮುಖವಾದ ಅಂಶ ಏನು ಅಂತಂದ್ರೆ, 1995-99ರ ಸಂದರ್ಭದಲ್ಲಿ ಏನು ವಿವಾದಿತ ಜಮೀನಿದೆ, ಮೂಡಾದಲ್ಲಿ ಸಿದ್ದರಾಮಯ್ಯವರ ಪತ್ನಿಗೆ ಕೊಟ್ಟಿರುವಂತಕ್ಕಂಥ ಒಂದು ಜಮೀನೇನಿದೆ, ಈ ಜಮೀನು ಮೂಡಾದ ವಶದಲ್ಲಿಯೇ ಇತ್ತು. ಅಂದ್ರೆ ಆ ಮೂಡ ಜಮೀನನ್ನ ವಶಕ್ಕೆ ಪಡೆದುಕೊಂಡು, ವಶಕ್ಕೆ ತೆಗೆದುಕೊಂಡು ಅಲ್ಲಿ ಯಾರು ಮಾಲೀಕರು ಅವರಿಗೆ ಅವಾರ್ಡ್ ಪರಿಹಾರವನ್ನ ಗ್ರಾಂಟ್ ಮಾಡಿದ ಪರಿಹಾರವೂ ಸಹ ರಿಲೀಸ್ ಆಗಿತ್ತು. ಅಂದ್ರೆ ಅವ್ರ ಕೈ ಸಿಕ್ಕಿದಿಲ್ಲ, ಆದ್ರೆ ಪರಿಹಾರ ಆಗಲೇ ಬಂದಿತ್ತು, ರಿಲೀಸ್ ಆಗಿತ್ತು, ಹೋಗಿತ್ತು. ಪರಿಹಾರ ಯಾರು ಅಲ್ಲಿ ಮಾಲೀಕರು ಅವರಿಗೆ ಮಾತ್ರ ಸಿಗೋದು ಬಾಕಿ ಇತ್ತು. ಅಂತಹ ಸಂದರ್ಭದಲ್ಲಿ ದೇವರಾಜನವರು ಒಂದು ಕೊಟ್ಟಂತ ಅಪ್ಲಿಕೇಶನ್ ಮೇರೆಗೆ ಅದನ್ನ ಮತ್ತೆ ಡಿನೋಟಿಫೈ ಮಾಡಲಾಗುತ್ತೆ. ಈ ಜಮೀನನ್ನ ಡಿನೋಟಿಫೈ ಮಾಡಿ ಅದನ್ನ ದೇವರಾಜರು ಮಲ್ಲಿಕಾರ್ಜುನ ಯಾರು ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿಯ ಸಹೋದರ ಮಲ್ಲಿಕಾರ್ಜುನ ಅವರಿಗೆ ಕೊಡ್ತಾರೆ. ಅದಾದ ಮೇಲೆ ಮಲ್ಲಿಕಾರ್ಜುನ ಅವರು ಸಿಎಂ ಅವರ ಪತ್ನಿ ಅವರಿಗೆ ಅದನ್ನ ದಾನ ಪತ್ರ ಕೊಡ್ತಾರೆ. ದಾನ ಪತ್ರ ಕೊಟ್ಟ ಮೇಲೆ ಮತ್ತೆ ಮೂಡ ಅದನ್ನ ವಶಕ್ಕೆ ತೆಗೆದುಕೊಳ್ತೆ. ಇದು ಹೆಂಗ್ ಸಾಧ್ಯ, ಇದು ಏನ್ ಮ್ಯಾಜಿಕ್ ಆಯ್ತು, ಏನ್ ನಡೀತಿ ಇಲ್ಲಿ ಅಂತಕ್ಕಂಥ ವಾದವನ್ನ ಕೆ.ಜಿ. ರಾಘವನ್ ಅವರು ಆ ನ್ಯಾಯಪೀಠದ ಎದುರಿಗೆ ಮಂಡಿಸ್ತಾ ಇದ್ದಾರೆ. ಅಂದ್ರೆ ಅವರು ನ್ಯಾಯಪೀಠಕ್ಕೆ ಮನವರಿಕೆ ಮಾಡ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಿರೋದು ಏನು ಅಂತಂದ್ರೆ, ಈ ಜಮೀನು ಲಿಂಗ ಅನ್ನುವಂಥೊಬ್ರಿಗೆ ಸೇರಿದಂತ ಜಮೀನಿದೆ ಅಲ್ಲ, ಆ ಜಮೀನು ಅದು ಅವರ ಕೈ ಬಿಟ್ಟು ಹೋದಾಗಿನಿಂದ ಇದುವರೆಗೂ ಸಹ ಅದು ಡಿಸ್ಪ್ಯೂಟೆಡ್ ಜಮೀನೇ ಆಗಿದೆ. ಎಲ್ಲೂ ಸಹ ಅಲ್ಲಿ ಕ್ಲಾರಿಟಿ ಇಲ್ಲ. ಅಲ್ಲಿ ಇನ್ನೊಂದೇನಂದ್ರೆ, ಮಾಲೀಕರೇ ಅಲ್ಲದವರು ಹೇಗೆ ಅದನ್ನ ಮಾಲೀಕತ್ವವನ್ನು ಹೇಗೆ ಪ್ರತಿಪಾದನೆ ಮಾಡ್ತಾರೆ? ಮಾಲೀಕರೇ ಅಲ್ಲಂತ ವ್ಯಕ್ತಿ.
ಅಂತ ಹೇಳಿ ಅವರು ವಾದ ಮಂಡನೆ ಮಾಡ್ತಾರೆ. ಬಟ್ ಇಲ್ಲಿ ಕಾನೂನಿನ ದಿಕ್ಕುಗಳು ಬಹಳಷ್ಟು ಇದೆ. ಪ್ರತಿಯೊಂದು ಹಂತದಲ್ಲಿ ಏನಾಯ್ತು ಹೇಗಾಯ್ತು ಅಂತ ಹೇಳಿ ಆ ದಾಖಲೆಗಳನ್ನ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಕೆ ರಾಘವನ್ ಅವರು ಏನು ಸ್ನೇಹಮಯಿ ಕೃಷ್ಣ ಅವರ ಪರವಾದ ನ್ಯಾಯವಾದಿಗಳಿದ್ದಾರೆ, ಅವರು ಸಿದ್ದರಾಮಯ್ಯ ಅವರ ಕಾರಣದಿಂದಲೇ ಇವೆಲ್ಲ ಆಗಿದೆ ಅಂತ ಅವರು ಅಲ್ಲಿ ಪ್ರಬಲವಾಗಿ ಸಾಬೀತು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರೋದು. ಅಂದ್ರೆ 1995, 98, 99ನೇ ಇಸ್ವಿನಲ್ಲಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಆಗಿದ್ದರು. ಹಾಗೆ ಜೆಡಿಎಸ್ ಸರ್ಕಾರ ಇತ್ತು, ಆಗ್ಲೂ ಉಪಮುಖ್ಯಮಂತ್ರಿ ಆಗಿದ್ರು. ನಂತರ 2013ರಿಂದ 2018ರವರೆಗೂ ಸಹ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದರು. ಈ ಹಿಂದೆನೂ ಸಹ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಹಾಗಾಗಿ ಈ ಜಮೀನಿಗೆ ಸಂಬಂಧಪಟ್ಟಂತ ಪ್ರಮುಖ ಘಟನಾವಳಿಗಳೇನಿದೆ ಅವು ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲೇ ಆಗಿದೆ. ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗ ಆಗಿದೆ, ಹಣಕಾಸು ಸಚಿವರಾಗಿದ್ದಾಗ ಆಗಿದೆ, ಮುಖ್ಯಮಂತ್ರಿ ಆಗಿದ್ದಾಗ ಆಗಿದೆ. ಹಾಗಾಗಿ ಇದರಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಬಹಳ ಮುಖ್ಯವಾದ್ದು, ಬಹಳ ದೊಡ್ಡದು ಅನ್ನುವಂತ ಮಾತನ್ನ ಕೆ.ಜಿ. ರಾಘವನ್ ಅವರು ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ವಾದ ಮಾಡ್ತಾ ಇರತಕ್ಕಂತ ವಕೀಲರು ಅದನ್ನ ಮಂಡಿಸ್ತಾ ಇದ್ದಾರೆ. ಹಾಗಾಗಿ ಈಗ ವಾದ ಮಂಡನೆ ಮಾಡುವ ಕುತೂಹಲಕಾರಿ ಘಟ್ಟವನ್ನ ತಲುಪಿದೆ. ನಂದಿನಿ,
ಹಾಗಾದ್ರೆ ನ್ಯಾಯಾಲಯದ ಮುಂದಿನ ಪ್ರಕ್ರಿಯೆ ಏನಾಗಿರುತ್ತೆ?
ಈಗ ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ವಕೀಲರು ಕೆ.ಜಿ. ರಾಘವನ್ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಸಹ ದೂರುದಾರರ ಪರವಾಗಿ ವಾದ ಮಂಡನೆ ಆಗಿತ್ತು. ರಾಜ್ಯಪಾಲರ ಪರವಾಗಿ ತುಷಾರ್ ಅವರು, ಕೇಂದ್ರದ ಸಾಲಿಸಿಟರ್ ಜನರಲ್ ಅವರು ವಾದ ಮಂಡನೆಯನ್ನ ಮಾಡಿದರು. ಇನ್ನ ಕೆ.ಜಿ. ರಾಘವನ್ ಈಗ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಮೊನ್ನೆಯೂ ಸಹ ಒಂದು ವಾದ ಮಂಡನೆ ಆಗಿತ್ತು. ಹಾಗಾಗಿ ದೂರುದಾರರ ಪರವಾಗಿ ಇರ್ತಕ್ಕಂಥ ವಕೀಲರ ತಂಡ, ಪ್ರಾತಿನಿಧಿಕ ವಕೀಲರು ಇದ್ದಾರೆ, ಅವರ ವಾದವನ್ನ ನ್ಯಾಯಾಲಯ ಆಲಿಸುತ್ತದೆ. ನ್ಯಾಯಾಲಯ ಆಲಿಸಿದ ನಂತರ ಆ ನ್ಯಾಯಾಲಯ ಏನ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಬಹಳ ಕುತೂಹಲದ ಪ್ರಶ್ನೆ ಅದೇ ಇರುತ್ತೆ. ಸಾಮಾನ್ಯವಾಗಿ ಈಗಾಗಲೇ ಸಮಯ 4 ಗಂಟೆ 4:30 ಆಗ್ತಾ ಇದೆ. ಬಹುಶಃ ಇನ್ನೊಂದು ಅರ್ಧ ಗಂಟೆ ವಾದವನ್ನ ಕೇಳಬಹುದಾ ಅಂತ ನ್ಯಾಯಾಲಯ ಅದು ಜಾಸ್ತಿ ಕೇಳ್ಬೋದು, ಅದು ಕೋರ್ಟಿಗೆ ಬಿಟ್ಟಂತ ವಿಷಯ. ಆದ್ರೆ ವಾದವನ್ನ ಕೇಳಿದ ಮೇಲೆ ಅವರು ನ್ಯಾಯಾಲಯ ಆದೇಶವನ್ನ ಕಾಯ್ದಿರಿಸಬಹುದು. ಅಂದ್ರೆ ಇನ್ನೂ ಯಾವ್ದು ವಾದ ಆಗಿಲ್ಲ ಅಂತಂದ್ರೆ, ಬಾಕಿ ಇದೆ ಅಂತಂದ್ರೆ ಅವರಿಗೆ ವಾದ ಮಂಡನೆಗೆ ಇನ್ನೊಂದು ಡೇಟ್ ತಕ್ಷಣಕ್ಕೆ ನಾಳೆನೋ ನಾಡಿದ್ರೆ ಒಂದು 2-3 ದಿವಸ ಒಂದು ಡೇಟ್ ಅನ್ನು ಕೊಡಬಹುದು. ಇಲ್ಲ ಅಂತಂದ್ರೆ ಈಗೇನು ವಾದ ಮಂಡನೆ ಆಗಿದೆ ಇದರ ಆಧಾರದ ಮೇಲೆ ಪ್ರತಿಕ್ರಿಯೆಗೆ ಒಂದು ಅವಕಾಶವನ್ನು ಕೊಡ್ತಾರೆ. ಅದು ಸಿದ್ದರಾಮಯ್ಯ ಅವರ ಪರ ವಕೀಲರಿಗೆ, ಅಭಿಷೇಕ್ ಮನು ಸಿಂಘ್ವಿ ಆಗಿರ್ಬೋದು, ಕಪಿಲ್ ಸಿಬಲ್ ಆಗಿರ್ಬೋದು, ರವಿವರ್ಮ ಕುಮಾರ್ ಆಗಿರ್ಬೋದು, ಇವರಿಗೆ ಯಾರಿಗಾದ್ರೂ ಪ್ರತಿಕ್ರಿಯೆಗೆ ಅವಕಾಶ ಕೊಡ್ತಾರೆ. ಅದಾದ ಮೇಲೆ ಈ ವಾದ ವಿವಾದಗಳ ಆಧಾರದ ಮೇಲೆ ಕೊಡುವಂತ ಆದೇಶ ಏನಿರುತ್ತೆ ಆ ಆದೇಶವನ್ನ ಕಾಯ್ದಿರಿಸಬಹುದು.
ಫೈನ್.
ಒಂದ್ 2 ದಿನ ಬಿಟ್ಟು, 3 ದಿನ ಬಿಟ್ಟು, ಅಥವಾ ಒಂದು 5-6 ದಿನ ಬಿಟ್ಟು ಈ ವಾದ ಮಂಡನೆ ಆಧಾರದ ಮೇಲೆ ಆದೇಶವನ್ನ ಕಾಯ್ದಿರಿಸಬಹುದು. ಆದೇಶ ಯಾವ್ದ್ರ ಬಗ್ಗೆ? ಸಿದ್ದರಾಮಯ್ಯ ಅವರು ಏನು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರತಕ್ಕಂಥ ಅನುಮತಿಯನ್ನ ರದ್ದು ಮಾಡಬೇಕು ಅಂತ ಕೋರಿಕೆ ಮಾಡಿ ಏನು ಸಲ್ಲಿಸಿದರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನ ಆ ಒಂದು ಕೊಡ್ಲಿಕ್ಕೆ ದಿನಾಂಕವನ್ನ ಕಾಯ್ದಿರಿಸಬಹುದು ಅಥವಾ ವಾದ ಮಂಡನೆ ಮುಗಿದ ತಕ್ಷಣವೇ ಮಾಡಬಹುದು. ಯಾವುದೇ ನ್ಯಾಯಾಲಯ ಮಾಡಬಹುದು ಅಂತ ಸಾಮರ್ಥ್ಯ ನ್ಯಾಯಾಲಯಗಳಿಗೆ ಇರುತ್ತೆ. ಆದ್ರೆ ಇದು ಸತತವಾಗಿ 3-4 ದಿನಗಳ ವಾದ ಮಂಡನೆ ಇರುವ ಕಾರಣಕ್ಕಾಗಿ ಅವತ್ತಿನ ದಿನವೇ ತೀರ್ಪು ಬರುವ ಸಾಧ್ಯತೆ ಸ್ವಲ್ಪ ಕಡಿಮೆ ಇದೆ. ಆದ್ರೂ ಸಹ ನ್ಯಾಯಾಲಯ ಅವತ್ತೇ ಹೇಳ್ಬಹುದು ಅಥವಾ ಆದೇಶವನ್ನ ಕಾಯ್ದಿರಿಸಬಹುದು. ಅಂತಹ ಸ್ಥಿತಿಯಲ್ಲಿ ಈಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
Summons were not served on the accused petitioners. Offense under section 427 4.
ಈ ಪ್ರೊಕ್ಲಮೇಷನ್ ಆಗಿದೆ.
ಇಲ್ಲ.
427, 447.
I am the absolute owner of the
Who is the owner of the property?
The petitioners are the owner of the property.
Possession?
Position, there is a dispute regarding position and my lord, the extent is 19 guntas. Total extent is 13 acres, my lord. I am in the case is pending in the civil court, my lord. Prior to this case also, my lord.
Correct. ಬರ್ಲಿ. Yes.
Connected matters, ಇದೇನಾದ್ರು only
Connected ಇದೆಯಾ?
639, they are in that case, my lord.
ಇದೆಯಾ?
Mangoes harvest, yes, my lord.
ಇದೆಯಾ?
Petitioner's wife. That is the one, my lord, document number 23 at page 169 of the statement of objections.
169.
Yes. On care on frauds. I want to show to your lordship one passage in that.
Fraud and mistake.
Kindly. No, I'm on fraud.
ಇಲ್ಲ, book.
Ye book sir. Book sir. It is a both. It's a well recognized.
Yes.
Kindly see the first page, bro.
First page.
Yes, yes. Page 1. It says chapter 1 under the heading fraud, but I have a slightly older edition. Maybe I don't know which edition your lordships have, but your lordship. Fraud and mistake. Is that how it begins?
One minute, sir.
Fraud and mistake as grounds of relief are alike founded on ignorance. Is that how it begins, my lord?
Yes.
Yes. There can be no mistake where there is no ignorance. There can be no fraud where there is no mistake. It is not easy. This is the passage I want to rely upon, my lord. It is not easy to give a definition of what constitutes fraud in the extensive signification in which that term is understood by civil courts of justice. Courts have always avoided hampering themselves by defining or laying down as a general proposition what shall be held to constitute fraud. Fraud is infinite in variety. The fertility of man's invention in devising new schemes of fraud is so great that the courts have always